ಹಾಯ್, ಹಲೋ, ನಮಸ್ಕಾರ. ಇವತ್ತು ಮುತ್ಯಾಲಮ್ಮ ತೇರಿಗೆ ಬಂದಿದ್ದೀವಿ, ಶಿವಾಜಿನಗರ. ನೋಡಿ, ಒಳ್ಳೆ ಜಾತ್ರೆ, ಮುತ್ಯಾಲಮ್ಮನ ಜಾತ್ರೆ. ಜಾತ್ರೆ ತುಂಬ ದೊಡ್ಡ ಜಾತ್ರೆ ಆಗುತ್ತೆ. ಒಂದು ವಾರದಿಂದ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಪ್ರಸಾದ ಪ್ರಸಾದ ಕೊಡ್ತಾ ಇರ್ತಾರೆ. ಪಾನಕ, ಮಜ್ಜಿಗೆ ತುಂಬ ಹಂಚ್ತಾ ಇರ್ತಾರೆ ಇಲ್ಲಿ. ಇಲ್ಲಿ ನೋಡಿ, ತೇರು ಕಾಣಿಸ್ತಾ ಇದೆಯಲ್ಲ ನೋಡಿ. ಮಕ್ಳಿಗೆ ಆಟ ಸಾಮಾನು ಬೇಜಾನ್ ಸಿಗುತ್ತೆ ಇಲ್ಲಿ.
ನಿಮ್ ಮಗನ್ ಕರ್ಕೊಂಡ್ ಬಂದ್ರೆ
ನಮ್ಮ ಲವಿದ್ಗೆ ಕರ್ಕೊಂಡು ಬಂದ್ಬಿಟ್ಟಿದ್ರೆ ಅಷ್ಟೇ ನಮ್ಮ ಕತೆ. ಇಲ್ಲಿ ನೋಡಿ, ಈ ರಥ ಎಳಿತಾರೆ 3 ಗಂಟೆ ಮೇಲೆ, ಸಾಯಂಕಾಲ ಎಳಿತಾರೆ. ಮತ್ತೆ ಉಪ್ಪು ಬಾಳೆಹಣ್ಣು ಹಾಕ್ತಾರೆ. ತೇರಿಗೆ ಉಪ್ಪು ಬಾಳೆಹಣ್ಣು ಎಸಿತಾ ಇರ್ತಾರೆ ನೋಡಿ.
விசாலாட்சி ஒரு சக்தி, ஓங்கார சக்திகளே.
ಜಾತ್ರೆ ನೋಡಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಟ್ಯಾಟೋಗಳು ಹಾಕ್ತಾ ಇದ್ದಾರೆ ಇಲ್ಲಿ.
ಅಲ್ಲ ಸುರೇಶ್, ಮುತ್ತಲಂ ಕೊಡ್ತಾರ ಸುರೇಶ್, ಮುತ್ತಲಂ ಕೊಡ್ತಾರ ಮಾಮ.
ಉಪ್ಪು ಬಾಳೆಹಣ್ಣು ಎಲ್ಲ ಎಸಿತಾರೆ ನೋಡಿ. ರಥ ಎಳಿತಾರಲ್ಲ, ದರ್ಶನ ಮಾಡ್ಕೊಂಡು. ದೇವಸ್ಥಾನ ಹೊರಗಡೆ ಇದು. ಪ್ರಸಾದ ಕೊಡ್ತಾ ಇದ್ದಾರೆ ಇಲ್ಲಿ. ನೋಡಿ, ದೇವಸ್ಥಾನ ಇದು ಮುತ್ಯಾಲಮ್ಮ ಸ್ವಾಮಿದು. ಕ್ಯೂ ನೋಡಿ ಹೆಂಗ್ ಹೋಗೋದು ನೋಡಿ, ಎಷ್ಟಿದೆ ಕ್ಯೂ ನೋಡಿ.
ಇಲ್ಲಿ ಅಂಬ್ಲಿ ಉಯ್ತಾರೆ, ಇಲ್ಲಿ ಪ್ರಸಾದ ಕೊಡ್ತಾರೆ. ಸ್ತಂಭ ಇದೆ.
ಏಯ್ ಚೇತನ್, ಅಲ್ಲೇ ಇರೋ, ಓಡೋಡಿ ಬರ್ತಾನೆ.
ಒಳಗಡೆ ದೇವಸ್ಥಾನದ ಒಳಗಡೆ ಇದು.
அது புஷ் ಮಾಡ್ಬೇಕಂತ ಹೇಳ್ತಾರೆ.
ಇದು ಒಳಗಡೆ ಹೋಗಕ್ಕೆ ದಾರಿ. ಒಳಗಡೆ ಫೋಟೋ ತೆಗಿಯಂಗಿಲ್ಲ. ಇದು ಹೊರಗಡೆ ಬರೋದು ದಾರಿ. ಕೋಳಿ ಎಲ್ಲ ಕಟ್ ಮಾಡ್ತಾರೆ. ಇವತ್ತೆಲ್ಲ ನಾನ್ ವೆಜ್ ಊಟನೇ ಎಲ್ಲರ ಮನೇಲೂ. ಇವಾಗ ಕೇಕ್ ಬರ್ತಾ ಇದ್ದಾರೆ ಅಮ್ಮನವ್ರು ಕೂರ್ಸೋಕ್ಕೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಇದು ಪ್ರಸಾದ ಇಸ್ಕೊಳ್ಳೋಕ್ಕೆ. ತುಂಬಾ ದೊಡ್ಡ ಜಾತ್ರೆ ಆಗುತ್ತೆ, ತುಂಬಾ ದೊಡ್ಡ ಜಾತ್ರೆ. ಅಮ್ಮ ನೋಡಿ ಕಡೆ ಎಲ್ಲ ಕೊಡ್ತಾರೆ ಪ್ರಸಾದ. ಏನ್ ಬೇಕು ಬಿರಿಯಾನಿ ಹಂಚ್ತಾರಂತೆ.
ಬಫೆ ಸಿಸ್ಟಮ್ ಅಂತ ಹೇಳು.
ಬಫೆ ಸಿಸ್ಟಮ್ ನೋಡಿ, ಬೇಕಾದಷ್ಟು ಪ್ರಸಾದ ಕೊಡ್ತಾರೆ ಇದ್ದಾರೆ ನೋಡಿ.
ಅಮ್ಮ ನೋಡಿ, ಎಷ್ಟು ಪುಣ್ಯನೋ. ಇನ್ನೊಂದು ಅಮ್ಮ ಅವ್ರು ಬರ್ತಾ ಇದ್ದಾರೆ. ನೋಡಿ, ಎಲ್ಲ ಲೈನ್ ಬರ್ತಾ ಇದ್ದಾರೆ ಅಮ್ಮನವರು. ಎಷ್ಟೋ ಪುಣ್ಯ ನೋಡಿ, ಎದುರುಗಡೆ ಹೋಗ್ತಾ ಇದೆ, ಎಲ್ಲ ದೇವರುಗಳು ಬರ್ತಾ ಇದೆ. ಅಮ್ಮನ ಪೂಜೆ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.